ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 13ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರಿಪೊಸಿಷನ್ಸ್ಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? ಇನ್ ಹಾಗೂ ಆನ್ ಅನ್ನು ಹೇಗೆ ಹಾಗೂ ಎಲ್ಲಿ ಬಳಸುತ್ತೇವೆ ಅನ್ನೋದನ್ನು ಕಲ್ತ್ವಿ, ಸರಿ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಆಟ್ ಪ್ರಿಪೊಸಿಷನ್ ಅನ್ನು ಯಾವ ಅರ್ಥದಲ್ಲಿ ಬಳಸುತ್ತೇವೆ ಅನ್ನೋದನ್ನು ಕಲಿಯೋಣ, ಸರಿನಾ? ಆಟ್ ಅನ್ನು ಬಳಿಯಲ್ಲಿ ಅಥವಾ ಆ ಜಾಗದಲ್ಲಿ ಅನ್ನುವ ಅರ್ಥದಲ್ಲಿ ಬಳಸುತ್ತೇವೆ, ಸರಿನಾ? ಉದಾಹರಣೆಗೆ I am not at home ಅಂದರೆ ನಾನು ಮನೆಯಲ್ಲಿ ಇಲ್ಲ ಅಂತ. ಈಗ ನೀವು ಒಂದು ನೆನ್ಪಿಟ್ಕೊಳ್ಬೇಕು ಏನಂದರೆ, ಇಂಗ್ಲಿಷ್ನಲ್ಲಿ ಮನೆ, ಹೋಮ್, ಮನೆ ಯಾವಾಗ ಬರ್ತದೆ ಆವಾಗ ಮನೆಯಲ್ಲಿ ಅಂತ ಹೇಳಲಿಕ್ಕೆ ಆಟ್ ಹೋಮನ್ನೇ ಬಳಸಬೇಕು. ಇನ್ ಹೋಮ್ ಅಂತ ಹೇಳಿದರೆ ತಪ್ಪು. ಮನೆ ಅಂದರೆ ಹೋಮ್, ಎಲ್ಲಿ ಅನ್ನುವುದಕ್ಕೆ ಆಟ್ ಪದವನ್ನೇ ಬಳಸಬೇಕು, ಇನ್ ಬಳಸಬಾರದು. ಆಯ್ತಾ? ನೋಡಿ, ಇಂಗ್ಲಿಷ್ ಒಂದು ವಿಚಿತ್ರ ಭಾಷೆ. ಇಂಗ್ಲಿಷ್ ಒಂದು ವಿಚಿತ್ರ ಭಾಷೆ. ಹಲವಾರು ನಿಯಮಗಳು ಇದ್ದಾವೆ, ಅರ್ಥವೇ ಇಲ್ಲದ ನಿಯಮಗಳು ಇದ್ದಾವೆ, ಸರಿನಾ? ಸೊ ಕೆಲವೊಮ್ಮೆ ಎಲ್ಲ ನಿಯಮಗಳನ್ನು ನೆನ್ಪಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ನಿಯಮವನ್ನು ನೆನಪಿಟ್ಕೊಳ್ಳದೆ ತಪ್ಪು ಬಳಕೆ ಮಾಡಿದರೂ ತೊಂದರೆ ಇಲ್ಲ, ಅರ್ಥ ಆಯ್ತಾ? ಸೊ ಆಟ್ ಹೋಮ್ ಅಂತ ಹೇಳಬೇಕು ನೀವು, ಇನ್ ಹೋಮ್ ಅಂತ ಹೇಳಿದ್ರೂ ತೊಂದರೆ ಇಲ್ಲ. ನೀವು ಹೇಳುವಂತಹ ವಿಷಯ ಮತ್ತೊಬ್ಬರಿಗೆ ಗೊತ್ತಾಗ್ತದೆ, ಸರಿನಾ? ಆದಷ್ಟು ಹೋಮ್ ಪದದ ಜೊತೆ ಎಲ್ಲಿ ಅಂತ ಹೇಳಲಿಕ್ಕೆ ಆಟ್ ಅನ್ನು ಬಳಸಿ, ಆಯ್ತಾ? Next, who was that at the door just now ಅಂದರೆ ಈಗ ಬಾಗಿಲಲ್ಲಿ ಇದ್ದವರು ಯಾರು ಅಂತ. ಆಟ್ the door ಅಂದರೆ ಬಾಗಿಲಲ್ಲಿ ಅಂತ ಅರ್ಥ. ಬಾಗಿಲು ಅಂದರೆ ಡೋರ್, ಅಲ್ಲಿ ಅಂದರೆ ಆಟ್, ಸರಿನಾ? ಈಗ ನೀವು ನಿಮ್ಮ ತಮ್ಮ ಮನೆಯಲ್ಲಿ ಇದ್ದೀರಿ. ಯಾರೋ ಒಬ್ಬರು ಬಂದು ನಿಮ್ಮ ಮನೆಯ ಬಾಗಿಲನ್ನು ತಟ್ಟುತ್ತಾರೆ. ಆವಾಗ ನಿಮ್ಮ ತಮ್ಮ ಹೋಗಿ ಯಾರು ಅಂತ ನೋಡಿ ಮಾತನಾಡಿಸಿ ಅವರನ್ನು ಕಳಿಸ್ತಾನೆ. ನಿಮ್ಮ ತಮ್ಮ ಬಂದಾಗ ನಿಮ್ಮ ಹತ್ರ ನೀವು ಕೇಳ್ತೀರಿ, ಯಾರು ಬಂದಿದ್ದು ಈಗ ಅಂತ. ಅದನ್ನು ಕೇಳಲಿಕ್ಕೆ ಇಂಗ್ಲಿಷ್ನಲ್ಲಿ who was that at the door just now ಅಂತ ಕೇಳಬೇಕು. ಅಂದರೆ ಈಗಷ್ಟೇ ಬಾಗಿಲಲ್ಲಿ ಇದ್ದವರು ಯಾರು ಅಂತ. ಇಲ್ಲಿ ಬಾಗಿಲಲ್ಲಿ ಅಂದರೆ ಏನರ್ಥ? ಆ ಜಾಗದಲ್ಲಿ ಅಂತ ಅರ್ಥ. ನಾವು ಕನ್ನಡದಲ್ಲಿ ಬಾಗಿಲಲ್ಲಿ ಅಂತ ಹೇಳ್ತೇವೆ, ಇಂಗ್ಲಿಷ್ನಲ್ಲಿ ಇನ್ the door ಅಂತ ಹೇಳಬಾರ್ದು. ಇನ್ ಅಂದರೆ ಏನಾಗ್ತದೆ? ಒಳಗೆ ಅಂತ ಆಗ್ತದೆ. ಬಾಗಿಲಿನ ಒಳಗೆ ಅನ್ನುವ ಅರ್ಥ ಬರ್ತದೆ. ಹಾಗಲ್ಲ, ಬಾಗಿಲಲ್ಲಿ ಕನ್ನಡದಲ್ಲಿ ಇದ್ರೂ ಕೂಡ ಆ ಜಾಗದಲ್ಲಿ ಅಂತ ಅರ್ಥ. ಅಂದರೆ ಬಾಗಿಲಿನ ಬಳಿಯಲ್ಲಿ, ಬಾಗಿಲಿನ ಬಳಿಯಲ್ಲಿ, ಆ ಜಾಗದಲ್ಲಿ ಅಂತ ಅರ್ಥ. ಯಾರಿದ್ದದ್ದು, ಯಾರು ಬಂದಿದ್ದು ಅಂತ. ಹಾಗೆ ಕೇಳಲಿಕ್ಕೆ ಆಟ್ the door ಅನ್ನು ಬಳಸುತ್ತೇವೆ. ಸರಿನಾ? Next, turn left at the corner. ಮೂಲೆಯಲ್ಲಿ ಎಡಕ್ಕೆ ತಿರುಗಿ. ಮೂಲೆ ಅಂದರೆ ಕಾರ್ನರ್, ಎಲ್ಲಿ ಅಂದರೆ ಆಟ್, ಆಟ್ the corner ಅಂದರೆ ಮೂಲೆಯಲ್ಲಿ. ಸರಿನಾ? ಇಲ್ಲಿ ಮೂಲೆ ಅನ್ನುವಂಥದ್ದು ಆ ಜಾಗ, ಒಂದು ಜಾಗ. ಆ ಜಾಗದಲ್ಲಿ ಎಡಕ್ಕೆ ತಿರುಗಿ ಅಂತ ಹೇಳ್ತಾ ಇದ್ದೇವೆ. ಮೂಲೆ ಅನ್ನುವಂತಹ ಜಾಗ ಉಂಟಲ್ಲ, ಮೂಲೆ. ಯಾರೋ ಒಬ್ರು ಬಂದು ನಿಮ್ಮ ಹತ್ರ ಯಾವುದೋ ಒಂದು ಕಡೆ ಹೋಗುದು ಹೇಗೆ, ಯಾವುದೋ ಒಂದು ಹೋಟೆಲಿಗೆ ಹೋಗುದು ಹೇಗೆ ಅಂತ ಕೇಳ್ತಾರೆ. ಆವಾಗ ನೀವು ಹೇಳ್ತೀರಿ ಮೂಲೆಯಲ್ಲಿ ಅಂದರೆ ಆ ಜಾಗದಲ್ಲಿ, ಮೂಲೆ ಉಂಟಲ್ಲ ಆ ಜಾಗದಲ್ಲಿ ಎಡಕ್ಕೆ ತಿರುಗಿ ಅಂತ. ಮೂಲೆಯಲ್ಲಿ, ಆ ಜಾಗದಲ್ಲಿ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸುತ್ತೇವೆ. ಆಯ್ತಾ? Next, she sat at the table with pen and paper. ಅವಳು ಪೆನ್ನು ಮತ್ತು ಕಾಗದದೊಂದಿಗೆ ಮೇಜಿನ ಬಳಿ ಕುಳಿತಳು. ಈಗ ಇಲ್ಲಿ ಆಟ್ the table ಅಂದರೆ ಮೇಜಿನ ಬಳಿ ಅಂತ ಅರ್ಥ. ಅಂದರೆ ಅವಳು ಟೇಬಲಲ್ಲಿ ಕೂತ್ಕೊಂಡ್ಲು ಅಂತ. ಒಂದು ಟೇಬಲ್ ಇರ್ತದೆ, ಆ ಟೇಬಲ್ ಎದುರುಗಡೆ ಕುರ್ಚಿ ಇರ್ತದೆ ಅಲ್ವಾ? ಅವಳು ಆ ಕುರ್ಚಿಯಲ್ಲಿ ಕೂತ್ಕೊಂಡ್ಲು ಆ ಟೇಬಲಿನ ಬಳಿ ಅಂತ.
ಅರ್ಥ ಆಯ್ತಾ? ಅಂದರೆ ಟೇಬಲ್ ಉಂಟಲ್ಲ, ಮೇಜು, ಅದರ ಬಳಿಯಲ್ಲಿ ಅಥವಾ ಆ ಜಾಗದಲ್ಲಿ ಅವಳು ಕುಳಿತಳು ಅಂತ ಹೇಳ್ತಾ ಇದ್ದೇವೆ. ಇಲ್ಲಿ ಬಳಿ ಅಂತ ಹೇಳಲಿಕ್ಕೆ ಆಟ್ ಅನ್ನು ಬಳಸ್ತೇವೆ. ಮೇಜು ಅಂದರೆ ಟೇಬಲ್, ಮೇಜಿನ ಬಳಿ ಅಂದರೆ ಆಟ್ the table. ಸರಿನಾ? ಈಗ ಇಂಗ್ಲಿಷ್ನ ಇನ್ನೊಂದು ವಿಚಿತ್ರ ನಿಯಮವನ್ನು ಹೇಳ್ತೇನೆ. ಯಾವಾಗ ಆ್ಯಂಡ್ ಬಳಸಿಕೊಂಡು ಎರಡು ನಾಮಪದಗಳನ್ನು ಸೇರಿಸ್ತೇವೋ ಆಗ ಎ ಅಥವಾ ಆನ್ ಬಳಸುವ ಅಗತ್ಯ ಇಲ್ಲ ಅಂತ ಇದೆ. ಈ ವಾಕ್ಯ ನಿಜವಾಗಿಯೂ she sat at the table with a pen and a paper ಅಂದರೆ ಅವಳು ಒಂದು ಪೆನ್ ಮತ್ತು ಒಂದು ಕಾಗದದೊಂದಿಗೆ ಮೇಜಿನ ಬಳಿ ಕುಳಿತಳು ಅಂತ ಆಗಬೇಕು. ಎ ಬರಬೇಕು, ಎ ಬರಬೇಕು, a pen and a paper. ಆದರೆ ಆ್ಯಂಡ್ ಬಳಸಿಕೊಂಡು ಎರಡು ನಾಮಪದಗಳನ್ನು ಸೇರಿಸ್ತಾ ಇದ್ದೇವೆ ಅಲ್ವಾ? ಸೊ ಹೀಗೆ ಆದಾಗ ಎ ಅಥವಾ ಆನ್ ಬಳಸುವ ಅಗತ್ಯ ಇಲ್ಲ ಅಂತ ಒಂದು ನಿಯಮ ಇದೆ ಇಂಗ್ಲಿಷ್ನಲ್ಲಿ. ಅರ್ಥ ಆಯ್ತಾ? ಈಗ ನಿಮಗೆ ನಿಯಮಗಳನ್ನು ನೆನ್ಪಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಉಂಟು ಅಂತಾದರೆ ಎ ಬಳಸಿ, ತೊಂದರೆ ಇಲ್ಲ. With a pen and a paper ಅಂತ ಹೇಳಿ, ಏನೂ ತೊಂದರೆ ಇಲ್ಲ. ತುಂಬ ಸಣ್ಣ ಸಣ್ಣ ನಿಯಮಗಳು ಹಲವಾರು ಜನರಿಗೆ ಗೊತ್ತಿರುವುದಿಲ್ಲ. ನನಗೂ ಕೂಡ ಗೊತ್ತಿರಲಿಲ್ಲ. ಎಲ್ಲೋ ಓದುವಾಗ ಒಮ್ಮೆ ಓದಿದೆ, ಗೊತ್ತಾದ ಮೇಲೆ ಹಾಗೆ ಬಳಸಲಿಕ್ಕೆ ಶುರು ಮಾಡಿದೆ ಅಷ್ಟೇ. ಅಲ್ಲಿಯ ತನಕ ನಾನು ಕೂಡ ತಪ್ಪು ಮಾಡ್ತಾ ಇದ್ದೆ. ಆಯ್ತಾ? ಹಾಗಾಗಿ ಹೆಚ್ಚು ತಲೆ ಬಿಸಿ ಮಾಡ್ಕೊಳ್ಬೇಡಿ. ಈ ನಿಯಮ ನೆನ್ಪಿಟ್ಕೊಳ್ಳಿಕ್ಕಾದರೆ ತೊಂದರೆ ಇಲ್ಲ, ಇಲ್ಲಾಂದರೆ a pen and a paper ಅಂತ ಬಳಸಿ ಅಷ್ಟೆ. ಸರಿನಾ? Next, it's at the end of this street. ಅದು ಈ ಬೀದಿಯ ಕೊನೆಯಲ್ಲಿದೆ. ಆಟ್ the end ಅಂದರೆ ಕೊನೆಯಲ್ಲಿ ಅಂತ ಅರ್ಥ. ಎಂಡ್ ಅಂದರೆ ಕೊನೆ, ಆಟ್ ಅಂದರೆ ಎಲ್ಲಿ. At the end of this street ಅಂದರೆ ಈ ಬೀದಿಯ ಕೊನೆಯಲ್ಲಿ, ಆ ಜಾಗದಲ್ಲಿ ಅಂತ ಅರ್ಥ. ಆ ಜಾಗದಲ್ಲಿ ಅಂತ ಅರ್ಥ ಉಂಟಲ್ವಾ? ಹಾಗಾಗಿ ಆಟ್ ಅನ್ನು ಬಳಸಿದ್ದೇವೆ ಎಲ್ಲಿ ಅಂತ ಹೇಳಲಿಕ್ಕೆ. ನೀವು it is in the end of this street ಅಂತ ಹೇಳಿದರೆ ತಪ್ಪಾಗ್ತದೆ. ಕನ್ನಡದಲ್ಲಿ ಎಲ್ಲಿ ಬಂತು ಅನ್ನುವ ಕಾರಣಕ್ಕೆ ಇಂಗ್ಲಿಷ್ನಲ್ಲಿ ಇನ್ ಬಳಸಬಾರ್ದು, ಆಯ್ತಾ?
ಹಿಂದಿನ ವಿಡಿಯೋದಲ್ಲಿ ಆನ್ ಹೇಗೆ ಬಳಸಬೇಕು ಅಂತ ಹೇಳ್ಕೊಟ್ಟೆ ಅಲ್ವಾ? ಎಲ್ಲಿ ಅಂದರೆ ಅಲ್ಲಿ ಅನ್ನುವ ಪದಕ್ಕೆ ಆನ್ ಪದವನ್ನು ಕೂಡ ಬಳಸ್ತೇವೆ ನಾವು, ಸರಿ ಅಲ್ವಾ? ಹಾಗೆಯೇ ಅಲ್ಲಿ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸ್ತೇವೆ. ಯಾವಾಗ? ಈ ಅರ್ಥ ಬಂದಾಗ. ಸೊ ಹಾಗಾಗಿ ಎಲ್ಲಿ ಬಂದ ತಕ್ಷಣ ಇನ್ ಬಳಸ್ಬಿಡಬೇಡಿ, ಏನು ಅರ್ಥ ಅಂತ ತಿಳ್ಕೊಂಡು ಆಮೇಲೆ ಬಳಸಿ, ಸರಿನಾ? Next, he is at your office ಅಂದರೆ ಅವನು ನಿಮ್ಮ ಕಚೇರಿಯಲ್ಲಿ ಇದ್ದಾನೆ ಅಂತ. ಯುವರ್ ಅಂದರೆ ನಿಮ್ಮ, ಆಫೀಸ್ ಅಂದರೆ ಕಚೇರಿ, ಆಟ್ ಅಂದರೆ ಎಲ್ಲಿ, ಆಯ್ತಾ? He is in your office ಅಂತ ಕೂಡ ಹೇಳಬಹುದು, ಅವನು ನಿಮ್ಮ ಕಚೇರಿಯಲ್ಲಿ ಇದ್ದಾನೆ ಅಂತ. ಇನ್ ಬಳಸಿದರೆ ಏನು ಅರ್ಥ ಆಗ್ತದೆ ಅಂದರೆ ಆಫೀಸ್ನಲ್ಲಿ ಒಂದು ಕೋಣೆಯಲ್ಲಿ ಕುಳಿತುಕೊಂಡಿದ್ದಾರೆ ಅನ್ನುವ ಅರ್ಥ ಆಗ್ತದೆ, ಆಯ್ತಾ? ಅದೇ ಈಗ ಆಟ್ your office ಅಂತ ಹೇಳಿದರೆ ಕಚೇರಿ ಅಂತ ಬಂದಾಗ ಹಲವಾರು ಜಾಗಗಳು ಇರ್ತವೆ ಕಚೇರಿಯಲ್ಲಿ ಅಲ್ವಾ? ಹಲವಾರು ಕೋಣೆಗಳು ಇರ್ತವೆ ಕಚೇರಿಯಲ್ಲಿ. ಎಲ್ಲಿಯೋ ಒಂದು ಕಡೆ ಇದ್ದಾನೆ ಕಚೇರಿಯಲ್ಲಿ, ಆ ಜಾಗದಲ್ಲಿ ಅನ್ನುವ ಅರ್ಥ ಬರ್ತದೆ ಅಷ್ಟೇ, ಸರಿನಾ? ಹಾಗಾಗಿ ನೀವು ಇನ್ ಬಳಸಿದ್ರೂ ತೊಂದರೆ ಇಲ್ಲ, ಆಟ್ ಬಳಸಿದ್ರೂ ತೊಂದರೆ ಇಲ್ಲ, ಸರಿನಾ? Next, there was no one at the entrance ಅಂದರೆ ಪ್ರವೇಶ ದ್ವಾರದಲ್ಲಿ ಯಾರೂ ಇರಲಿಲ್ಲ ಅಂತ. ಆಟ್ the entrance ಅಂದರೆ ಪ್ರವೇಶ ದ್ವಾರದಲ್ಲಿ ಅಂತ. ಆಟ್ ಅಂದರೆ ದಲ್ಲಿ, ಎಂಟ್ರೆನ್ಸ್ ಅಂದರೆ ಪ್ರವೇಶ ದ್ವಾರ. ಆ ಜಾಗದಲ್ಲಿ ಅನ್ನುವ ಅರ್ಥದಲ್ಲಿ ಬಳಕೆ ಆಗಿದೆ. ಒಂದು ಪ್ರವೇಶ ದ್ವಾರ ಇದೆ, ಆ ದ್ವಾರದ ಜಾಗದಲ್ಲಿ, ಆ ದ್ವಾರದ ಬಳಿಯಲ್ಲಿ, ಆ ಜಾಗದಲ್ಲಿ ಅನ್ನುವ ಅರ್ಥ. ಇದನ್ನು ನಾವು ಆಟ್ ಬಳಸಿಕೊಂಡು ಹೇಳ್ತೇವೆ. ಇನ್ ಬಳಸಿದರೆ ಪ್ರವೇಶ ದ್ವಾರದ ಒಳಗೆ ಅನ್ನುವ ಅರ್ಥ ಬರ್ತದೆ. ಪ್ರವೇಶ ದ್ವಾರದೊಳಗೆ ಯಾರೂ ಇರಲಿಲ್ಲ ಅನ್ನುವ ಅರ್ಥ ಬರ್ತದೆ, ಅದು ತಪ್ಪಾಗ್ತದೆ. ಆ ಜಾಗದಲ್ಲಿ, ಪ್ರವೇಶ ದ್ವಾರದ ಬಳಿಯಲ್ಲಿ ಅನ್ನುವ ಅರ್ಥಕ್ಕೆ ಆಟ್ ಪದವನ್ನು ಬಳಸಬೇಕು, ಆಯ್ತಾ? Next, she works at Infosys ಅಂದರೆ ಅವಳು ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಾಳೆ. ಇಲ್ಲಿ ಒಂದು ನಿಯಮ, ಯಾರೋ ಒಬ್ರು ಯಾವುದೋ ಒಂದು ಕಂಪನಿಯಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಕೆಲಸ ಮಾಡುತ್ತಾರೆ ಅಂತ ಹೇಳುವಾಗ ಆಟ್ ಬಳಸಿಕೊಂಡು ಹೇಳಬೇಕು. ಆಯ್ತಾ? ಆಟ್ ಇನ್ಫೋಸಿಸ್ ಅಂದರೆ ಇನ್ಫೋಸಿಸ್ನಲ್ಲಿ, ಆಟ್ ಸ್ಟೇಟ್ ಬ್ಯಾಂಕ್ ಅಂದರೆ ಸ್ಟೇಟ್ ಬ್ಯಾಂಕಿನಲ್ಲಿ, ಆಟ್ ಟೊಯೋಟಾ ಅಂದರೆ ಟೊಯೋಟಾದಲ್ಲಿ. ಆಯ್ತಾ? ಕೆಲಸ ಮಾಡ್ತಿದ್ದಾರೆ, ಮಾಡಿದ್ರು ಅಂತೆಲ್ಲ ಹೇಳುವಾಗ ಆಟ್ ಬಳಸಿಕೊಂಡು ಹೇಳಬೇಕು. ಇಲ್ಲಿ ಆಟ್ ಅಂದರೆ ನಲ್ಲಿ, ಸರಿನಾ? ನೆಕ್ಸ್ಟ್, ಗುಂಪು ಚಟುವಟಿಕೆಗಳ ಜೊತೆ ಆಟ್ ಪದವನ್ನು ಬಳಸುತ್ತೇವೆ. ಉದಾಹರಣೆಗೆ, the couple met at a party ಅಂದರೆ ದಂಪತಿಗಳು ಪಾರ್ಟಿಯಲ್ಲಿ ಭೇಟಿಯಾದರು ಅಂತ. ಕಪಲ್ ಅಂದರೆ ದಂಪತಿ ಅಥವಾ ಜೋಡಿ ಅಂತ ಆಗ್ತದೆ. ದಂಪತಿಗಳು ಅಥವಾ ಜೋಡಿ ಅಂತ. ಆಟ್ ಅ ಪಾರ್ಟಿ ಅಂದರೆ ಪಾರ್ಟಿಯಲ್ಲಿ ಅಂತ ಅರ್ಥ. ಎಲ್ಲಿ ಅಂದರೆ ಆಟ್, ಪಾರ್ಟಿ ಅಂದರೆ ಪಾರ್ಟಿ. ಈ ಪಾರ್ಟಿ ಅನ್ನುವಂಥದ್ದು ಗುಂಪು ಚಟುವಟಿಕೆ. ಪಾರ್ಟಿಯಲ್ಲಿ ಹಲವಾರು ಜನ ಇರುತ್ತಾರೆ ಅಲ್ವಾ? ಸೊ ಇದು ಗುಂಪು ಚಟುವಟಿಕೆ ಆದ್ರಿಂದ ಇದರ ಜೊತೆ ಎಲ್ಲಿ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸುತ್ತೇವೆ. ಆಯ್ತಾ? ಇಲ್ಲಿ ಆಟ್ ಅ ಪಾರ್ಟಿ ಅಂದರೆ ಒಂದು ಪಾರ್ಟಿಯಲ್ಲಿ ಅಂತ, ಯಾವುದೋ ಒಂದು ಪಾರ್ಟಿಯಲ್ಲಿ ಅಂತ ಅರ್ಥ. ಎ ಬಳಸಿದ್ದೇವೆ, ಯಾವುದೋ ಒಂದು ಅಂತ ಅರ್ಥ ಬರ್ತದೆ, ಸರಿನಾ? Next, police had set a trap for hooligans at the match. ಪಂದ್ಯದಲ್ಲಿ ಪುಂಡ ಪೋಖರಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದರು. ಇಲ್ಲಿ ಹೂಲಿಗನ್ಸ್ ಅಂದರೆ ಪುಂಡ ಪೋಖರಿಗಳು, ಆಯ್ತಾ? ಆಟ್ the match ಅಂದರೆ ಪಂದ್ಯದಲ್ಲಿ, ಪಂದ್ಯ ಅಂದರೆ ಮ್ಯಾಚ್. ಇದು ಒಂದು ಗುಂಪು ಚಟುವಟಿಕೆ, ಇಲ್ಲಿ ಹಲವಾರು ಜನರು ಇರುತ್ತಾರೆ. ಹಾಗಾಗಿ ಇದರ ಜೊತೆ ದಲ್ಲಿ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸುತ್ತೇವೆ. ಆಯ್ತಾ? Next, the president was not present at the meeting. ಅಧ್ಯಕ್ಷರು ಸಭೆಗೆ ಹಾಜರಾಗಿರಲಿಲ್ಲ.
ಆಯ್ತಾ? ಸಭೆ ಅಂದರೆ ಮೀಟಿಂಗ್, ಇದು ಗುಂಪು ಚಟುವಟಿಕೆ. ಇಲ್ಲಿ ಸಭೆಗೆ ಗೆ ಬಂದಿದೆ ನೋಡಿ, ಗೆ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸುತ್ತೇವೆ. ಯಾಕೆ? ಯಾಕಂದ್ರೆ ಸಭೆ ಒಂದು ಗುಂಪು ಚಟುವಟಿಕೆ, ಅದಕ್ಕೆ. ಸರಿನಾ? Next, there were over 60 guests at the wedding feast. ಅಂದರೆ ಮದುವೆಯ ಔತಣದಲ್ಲಿ 60ಕ್ಕೂ ಹೆಚ್ಚು ಅತಿಥಿಗಳಿದ್ದರು. ಆಯ್ತಾ? ಇಲ್ಲಿ ವೆಡ್ಡಿಂಗ್ ಫೀಸ್ಟ್ ಅಂದರೆ ಮದುವೆಯ ಔತಣ ಅಂತ. ಇದು ಗುಂಪು ಚಟುವಟಿಕೆ, ಅಂದರೆ ಇಲ್ಲಿ ಹಲವಾರು ಜನರು ಇರುತ್ತಾರೆ ಅಲ್ವಾ? ಇದರ ಜೊತೆ ದಲ್ಲಿ ಬಂದಿದೆ, ಇದಕ್ಕೆ ನಾವು ಆಟ್ ಬಳಸುತ್ತೇವೆ. ಆಯ್ತಾ? ಆಟ್ the wedding feast, ಮದುವೆಯ ಔತಣದಲ್ಲಿ. ಸರಿನಾ? ಸೊ ಹೀಗೆ ನಾವು ಗುಂಪು ಚಟುವಟಿಕೆಗಳ ಜೊತೆ ಆಟ್ ಪದವನ್ನು ಬಳಸುತ್ತೇವೆ. ಈಗ ನಿಜವಾಗಿಯೂ ಇದು the police ಆಗಬೇಕು, ಅಂದರೆ ಪೊಲೀಸ್ ಪದದ ಮೊದಲು ದ ಬರಬೇಕು. ಆದರೆ ಕೆಲವೊಮ್ಮೆ ದಿನಪತ್ರಿಕೆಗಳಲ್ಲಿ ಜಾಗದ ಕೊರತೆಯಿಂದಾಗಿ ಹೆಡ್ಲೈನ್ ಅನ್ನು ಹಾಕುವಾಗ ದ ಬಿಟ್ಟುಬಿಟ್ಟು ಈ ರೀತಿ ಹಾಕ್ತಾರೆ. ನಿಜವಾಗಿಯೂ ದ ಬೇಕು, ಆದರೆ ಜಾಗ ಇಲ್ಲ ಅನ್ನುವ ಕಾರಣಕ್ಕೆ ಈ ರೀತಿ ಹಾಕ್ತಾರೆ. ಸೊ ಇದು ಕೂಡ ಸರಿಯೇ. ಆಯ್ತಾ? ನೆಕ್ಸ್ಟ್, ಸಮಯದ ಜೊತೆ ಆಟ್ ಬಳಸುತ್ತೇವೆ. ಉದಾಹರಣೆಗೆ, I get up at 5 o'clock every day, ಅಂದರೆ ನಾನು ಪ್ರತಿದಿನ 5 ಗಂಟೆಗೆ ಏಳುತ್ತೇನೆ. 5 ಗಂಟೆಗೆ, ಇಲ್ಲಿ ಗೆ ಬಂದಿದೆ ನೋಡಿ, ಈ ಗೆ ನಾವು ಆಟ್ ಅನ್ನು ಬಳಸುತ್ತೇವೆ. 5 ಅಂದರೆ 5, ಗಂಟೆ ಅಂದರೆ ಓ ಕ್ಲಾಕ್, ಗೆ ಅಂತ ಹೇಳಲಿಕ್ಕೆ ಆಟ್ ಬಳಸುತ್ತೇವೆ. ಸಮಯದ ಜೊತೆ ಆಟ್ ಪದವನ್ನು ಬಳಸುತ್ತೇವೆ. ಆಯ್ತಾ? My mother returns home at 6, ಅಂದರೆ ನನ್ನ ತಾಯಿ 6 ಗಂಟೆಗೆ ಮನೆಗೆ ಮರಳುತ್ತಾರೆ. ಆಟ್ 6 ಅಂದರೆ 6 ಗಂಟೆಗೆ, ಇಲ್ಲಿ ಗೆ ಬಂದಿದೆ, ಆಟ್. ಆಯ್ತಾ? 6 ಗಂಟೆ ಅಂದರೆ 6, ಗೆ ಅಂದರೆ ಆಟ್.
He is busy at the moment. ಸದ್ಯಕ್ಕೆ ಅವರು ಕಾರ್ಯನಿರತರಾಗಿದ್ದಾರೆ. ಆಟ್ the moment ಅಂದರೆ ಸದ್ಯಕ್ಕೆ ಅಂತ ಅರ್ಥ, ಆಯ್ತಾ? ಯಾವಾಗಲೂ ಆಟ್ the moment ಅಂತಲೇ ಹೇಳುವಂಥದ್ದು, ಸದ್ಯಕ್ಕೆ ಅಂತ ಹೇಳಲಿಕ್ಕೆ, ಸರಿನಾ? Next, some animals leave their burrows at night. ಕೆಲವು ಪ್ರಾಣಿಗಳು ರಾತ್ರಿಯಲ್ಲಿ ಬಿಲಗಳನ್ನು ಬಿಡುತ್ತವೆ. ಬರೋ ಅಂದರೆ ಬಿಲ, ಆಟ್ ನೈಟ್ ಅಂದರೆ ರಾತ್ರಿಯಲ್ಲಿ, ರಾತ್ರಿ ಅಂದರೆ ನೈಟ್, ಇದು ಒಂದು ಸಮಯ. ಎಲ್ಲಿ ಬಳಸಿದ್ದೇವೆ, ಆಟ್ ಬಳಸಿದ್ದೇವೆ, ಸರಿನಾ? ಸೊ ಹೀಗೆ ನಾವು ಸಮಯದ ಜೊತೆ ಆಟ್ ಪದವನ್ನು ಬಳಸುತ್ತೇವೆ. ನೆಕ್ಸ್ಟ್, ದಿಕ್ಕಿನ ಜೊತೆ ಆಟ್ ಪದವನ್ನು ಬಳಸುತ್ತೇವೆ. ಉದಾಹರಣೆಗೆ, don't look at him like that ಅಂದರೆ ಅವನನ್ನು ಹಾಗೆ ನೋಡಬೇಡ ಅಂತ. ಇಲ್ಲಿ ಆಟ್ ಹಿಮ್ ಅಂದರೆ ಅವನ ದಿಕ್ಕಿನಲ್ಲಿ ಅನ್ನುವ ಅರ್ಥ. ಅವನನ್ನು ಅಂತ ಹೇಳಲಿಕ್ಕೆ ಆಟ್ ಹಿಮ್ ಅಂತ ಬಳಸಿದ್ದೇವೆ. ಅವನನ್ನು ಅಂದರೆ ಅವನ ಕಡೆ, ಅವನ ದಿಕ್ಕಿನಲ್ಲಿ ಅಂತ, ಸರಿನಾ? ಈ ಅರ್ಥದಲ್ಲಿ ಇರುವ ಕಾರಣ ಆಟ್ ಪದವನ್ನು ಬಳಸಿದ್ದೇವೆ. Next, look at this photo ಅಂದರೆ ಈ ಫೋಟೋ ನೋಡಿ. ಇಲ್ಲಿ this photo ಅಂದರೆ ಈ ಫೋಟೋ, ಲುಕ್ ಅಂದರೆ ನೋಡಿ. ಆಟ್ ಪದಕ್ಕೆ ಯಾವುದನ್ನು ಕನ್ನಡದಲ್ಲಿ ಬಳಸಲಿಲ್ಲ. ಇಲ್ಲಿ ಆಟ್ this photo ಅಂದರೆ ಈ ಫೋಟೋವಿನ ದಿಕ್ಕಿನಲ್ಲಿ ನೋಡಿ, ಈ ಫೋಟೋವಿನ ಕಡೆ ನೋಡಿ, ಈ ಫೋಟೋವನ್ನು ನೋಡಿ ಅಂತ ಅರ್ಥ, ಸರಿನಾ? Next, I sat on the shore and looked at the sea. ನಾನು ದಡದಲ್ಲಿ ಕುಳಿತು ಸಮುದ್ರವನ್ನು ನೋಡಿದೆ. ಇಲ್ಲಿ ಆಟ್ the sea ಅಂದರೆ ಸಮುದ್ರವನ್ನು ಅಂತ ಅರ್ಥ. ಅಂದರೆ ಸಮುದ್ರದ ದಿಕ್ಕಿನಲ್ಲಿ ನೋಡಿದೆ, ಸಮುದ್ರದ ಕಡೆ ನೋಡಿದೆ ಅಂತ ಅರ್ಥ, ಸರಿನಾ? ಸೊ ಒಳ ಅರ್ಥ ನಿಮಗೆ ಗೊತ್ತಿರಬೇಕು, ಆವಾಗ ಈ ಪದವನ್ನು ಬಳಸಬಹುದು. ಆಟ್ the sea ಅಂದರೆ ಸಮುದ್ರವನ್ನು. ಇಲ್ಲಿ ಆಟ್ ಅನ್ನುವಂಥದ್ದು ವನ್ನು ಅನ್ನೋದನ್ನು ಹೇಳ್ತದೆ.
ಸರಿನಾ? Next, she pointed at you ಅಂದರೆ ಅವಳು ನಿನ್ನ ಕಡೆಗೆ ತೋರಿಸಿದಳು, ಅಂದರೆ ಬೆರಳು ಮಾಡಿದಳು. ಇಲ್ಲಿ ಆಟ್ you ಅಂದರೆ ನಿನ್ನ ಕಡೆಗೆ ಅಥವಾ ನಿನ್ನ ದಿಕ್ಕಿನಲ್ಲಿ ಅಂತ ಅರ್ಥ. ಸರಿನಾ? ಸೊ ಹೀಗೆ ನಾವು ಒಂದು ಕಡೆ ಅಥವಾ ಒಂದು ದಿಕ್ಕಿನಲ್ಲಿ ಅಂತ ಹೇಳಲಿಕ್ಕೆ ಆಟ್ ಪದವನ್ನು ಬಳಸುತ್ತೇವೆ. ಅರ್ಥ ಆಯ್ತಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.